ನಮಸ್ತೆ ಕರ್ನಾಟಕ ಒನ್ ಪಾಯಿಂಟ್ ಟಿವಿಗೆ ಸ್ವಾಗತ. ಸರ್ಚ್ ಇಂಜಿನ್ಗಳ ಪೈಕಿ ಹೆಚ್ಚು ಪ್ರಭಾವ ಬೀರುವ ಗೂಗಲ್ ವಿಶ್ವದಲ್ಲಿಯೇ ಹೆಸರುವಾಸಿ. ಟೆಕ್ ಜಗತ್ತಿನ ದೈತ್ಯ ಸಂಸ್ಥೆಯಾಗಿ ಗುರುತಿಸಿಕೊಂಡ ಅಮೆರಿಕ ಮೂಲದ ಗೂಗಲ್ ಇದೀಗ ಭಾರತದಲ್ಲಿ ಅತಿದೊಡ್ಡ ಕ್ಯಾಂಪಸ್ ನಿರ್ಮಿಸಿದೆ. ಎಲ್ಲಿದೆ ಈ ಕಚೇರಿ, ಏನಿದರ ವಿಶೇಷತೆ ಎನ್ನುವುದರ ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ. ವಿಶ್ವದಲ್ಲೇ ಬೃಹತ್ ಕ್ಯಾಂಪಸ್ ಅನ್ನ ಗೂಗಲ್ ಈಗ ಕರ್ನಾಟಕದ ರಾಜಧಾನಿಯಲ್ಲಿ ಸ್ಥಾಪಿಸಿದೆ. ಬೆಂಗಳೂರಿನ ಮಹದೇವಪುರದಲ್ಲಿ ಅನಂತ ಎಂಬ ಹೆಸರಿನ ಈ ಕಚೇರಿಯು ವಿಶಾಲವಾದ ಹಾಗೂ ಆಕರ್ಷಕ ಕ್ಯಾಂಪಸ್ ಅನ್ನ ಹೊಂದಿದೆ. ಇದರ ಅನಂತ ಎಂಬ ಹೆಸರೇ ವಿಶಿಷ್ಟವಾಗಿದ್ದು, ಅಗಣಿತ ಅಥವಾ ಕೊನೆಯಿಲ್ಲದ್ದು ಎಂಬ ಅರ್ಥವನ್ನ ಇದು ಸೂಚಿಸುತ್ತದೆ. ಸಿಲಿಕಾನ್ ಸಿಟಿಯ ಗೂಗಲ್ಸ್ ನೂತನ ಕಚೇರಿಯು ಹೆಚ್ಚು ವಿಶಾಲವಾಗಿದೆ. ಅಂದ್ರೆ ಸುಮಾರು ಹದಿನಾರು ಲಕ್ಷ ಚದರ ಅಡಿ ವಿಸ್ತೀರ್ಣವನ್ನ ಕ್ಯಾಂಪಸ್ ಹೊಂದಿದೆ. ಇದರ ಹನ್ನೊಂದು ಅಂತಸ್ತಿನ ಕಟ್ಟಡದಲ್ಲಿ ಎರಡು ಮಹಡಿಗಳು ಪಾರ್ಕಿಂಗ್ಗೆ ಮೀಸಲಾಗಿದೆ. ಇಂತಹ ಅನಂತ ಕಟ್ಟಡದ ಇನ್ನಷ್ಟು ವಿಶೇಷತೆಯನ್ನ ನೋಡೋದಾದ್ರೆ, ಸುಮಾರು ಐದು ಸಾವಿರ ಉದ್ಯೋಗಿಗಳು ಅನಂತದಲ್ಲಿ ಕಾರ್ಯನಿರ್ವಹಿಸಬಹುದು. ಇನ್ನು ಆರು ತಿಂಗಳಿಂದ ಆರು ವರ್ಷದ ಮಕ್ಕಳ ಟೇಕ್ ಕೇರ್ ಕೇಂದ್ರವನ್ನ ಮಹಿಳಾ ಉದ್ಯೋಗಿಗಳಿಗಾಗಿ ನಿರ್ಮಿಸಲಾಗಿದೆ. ಪರಿಸರ ಸ್ನೇಹಿ ವಾತಾವರಣದ ಮಹಡಿಗಳನ್ನ ಇಲ್ಲಿ ಕಾಣಬಹುದು. ಮಳೆ ನೀರಿನ ಕೊಯ್ಲು ಮತ್ತು ತ್ಯಾಜ್ಯ ನೀರಿನ ಮರುಬಳಕೆಗೆಂದು ಸಂಸ್ಕರಣಾ ಘಟಕವನ್ನ ನಿರ್ಮಿಸಲಾಗಿದೆ. ಕಟ್ಟಡದ ಮೇಲಿರುವ ಬೃಹತ್ ಸ್ಮಾರ್ಟ್ ಎಲೆಕ್ಟ್ರೋಕ್ರೋಮಿಕ್ ಗ್ಲಾಸ್ ವಿದ್ಯುತ್ ಬಳಕೆ ಕಡಿತಗೊಳಿಸಲು ಉಪಯುಕ್ತ ಆಗಿದೆ. ಇನ್ನು ವರ್ಣರಂಜಿತ ಸಿಟ್ಟಿಂಗ್ ಹಾಗೂ ಮೀಟಿಂಗ್ ಏರಿಯಾಗಳನ್ನ ಇದು ಹೊಂದಿದೆ. ವಿಶಾಲವಾದ ಸಭಾಭವನವು ಕಾರ್ಯಕ್ರಮ ಹಾಗೂ ಸಾಮಾನ್ಯ ಭೇಟಿ ಮಾತುಕತೆಗಳಿಗಾಗಿ ಅನುಕೂಲವಾಗಿದೆ. ಕಟ್ಟಡದ ಒಳಗೆ ಮಾತ್ರವಲ್ಲದೆ ಹೊರಗೂ ಕೆಲಸಕ್ಕೆ ಪೂರಕ ವಾತಾವರಣವನ್ನ ಕಾಣಬಹುದು. ಕ್ಯಾಂಪಸ್ನ ಮುಂಭಾಗದಲ್ಲಿ ಸುಮಾರು ಎರಡು ಸಾವಿರ ಗಿಡಗಳನ್ನ ನೆಡಲಾಗಿದೆ. ಉದ್ಯೋಗಿಗಳು ಅಲ್ಲಿಯೂ ಲ್ಯಾಪ್ಟಾಪ್ ಹಿಡಿದು ಕೆಲಸ ಮಾಡಲು ಸೀಟಿಂಗ್ ಹಾಗೂ ಬೂತ್ಗಳ ವ್ಯವಸ್ಥೆ ಕೂಡ ಇದೆ. ಇಷ್ಟೇ ಅಲ್ಲದೆ ಉದ್ಯೋಗಿಗಳ ದೈಹಿಕ ಸದೃಢತೆಗಾಗಿ ಒಂದು ಸಾವಿರ ಚದರ ಅಡಿ ವಿಸ್ತೀರ್ಣದ ಜಿಮ್ ಅನ್ನ ನಿರ್ಮಿಸಲಾಗಿದೆ. ಸೈಕ್ಲಿಂಗ್, ಜಾಗಿಂಗ್, ವಾಕಿಂಗ್ ಏರಿಯಾಗಳಲ್ಲದೆ ಕ್ರಿಕೆಟ್, ವಾಲಿಬಾಲ್, ಬ್ಯಾಡ್ಮಿಂಟನ್ ಇತರ ಕ್ರೀಡಾ ಕೋರ್ಟ್ಗಳನ್ನ ಇದು ಒಳಗೊಂಡಿದೆ. ಉದ್ಯೋಗಿಗಳ ಕೆಲಸಕ್ಕೆ ಮಾತ್ರವಲ್ಲದೆ ಆರೋಗ್ಯಕ್ಕೂ ಸ್ಫೂರ್ತಿ ನೀಡುವ ವಾತಾವರಣವನ್ನ ಅನಂತ ಒಳಗೊಂಡಿದೆ. ಬೆಂಗಳೂರಿನ ಈ ಕಚೇರಿಯಲ್ಲಿ ಪ್ರಮುಖವಾಗಿ Google search, map, Google Pay, Android, A I ಮುಂತಾದವುಗಳ ಕಾರ್ಯವಹಿವಾಟು ನಡೆಸಲಾಗುತ್ತೆ. ಇಂತಹ ಬೃಹತ್ ಕಾರ್ಯಾಲಯದಿಂದ ದೇಶದಲ್ಲಿ ಹೆಚ್ಚಿದ ಉದ್ಯೋಗ ಸೃಷ್ಟಿ ಉಂಟಾಗ್ತದೆ.
ಬೆಂಗಳೂರು ಹೊರತುಪಡಿಸಿ ಭಾರತದಲ್ಲಿ ಈಗಾಗಲೇ ಹೈದರಾಬಾದ್, ಮುಂಬೈ, ಪುಣೆ ಸೇರಿದಂತೆ ಹಲವು ಕಡೆ ಗೂಗಲ್ ಕಚೇರಿಯನ್ನ ಕಾಣಬಹುದು. ಸುಮಾರು ಇಲ್ಲಿ ಹನ್ನೊಂದು ಸಾವಿರಕ್ಕಿಂತ ಹೆಚ್ಚು ಉದ್ಯೋಗಿಗಳು ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಇನ್ನು ಹಲವು ವರ್ಷಗಳಿಂದ ಗೂಗಲ್ ತನ್ನ ಕಚೇರಿಯ ಜೊತೆ ಭಾರತದಲ್ಲಿ ವಿವಿಧ ಕ್ಷೇತ್ರಗಳ ಮೇಲೆ ಹೂಡಿಕೆ ಮಾಡ್ತಾ ಬಂದಿದೆ. ಎಐ, ಕೃಷಿ, ಆರೋಗ್ಯ ಸೇರಿದಂತೆ ಇತರ ಕ್ಷೇತ್ರದ ಸುಸ್ಥಿರತೆಯಲ್ಲಿ ಸ್ಥಳೀಯ ಸ್ಮಾರ್ಟ್ ಆಪ್ ಹಾಗೂ ಸರ್ಕಾರಿ ಸಂಸ್ಥೆಗಳೊಂದಿಗೆ ಇದು ಕೈಜೋಡಿಸಿದೆ. ದೇಶದ ಅಭಿವೃದ್ಧಿಗೆ ತಂತ್ರಜ್ಞಾನದ ಪ್ರಾಮುಖ್ಯತೆಯನ್ನ ನಿರೂಪಿಸುವಲ್ಲಿ ಟೆಕ್ ಕಂಪನಿಯ ಗೂಗಲ್ ಇದೀಗ ಮತ್ತೆ ಭಾರತದೊಂದಿಗೆ ತನ್ನ ನಿರಂತರ ಸಹಯೋಗವಿದೆ ಎಂಬುದನ್ನು ಅನಂತ ಉದ್ಘಾಟನೆಯ ಮೂಲಕ ತಿಳಿಸಿದೆ. ಜಗತ್ತಿನಲ್ಲಿ ನಡೀತಾ ಇರುವ ಎಐ ತಾಂತ್ರಿಕ ಬದಲಾವಣೆಯನ್ನ ಗೂಗಲ್ ಗುರುತಿಸ್ತಾ ಇದ್ದು, ಭವಿಷ್ಯದಲ್ಲಿ ಅನೇಕ ಕ್ಷೇತ್ರಗಳ ಮೇಲೆ ಎಐ ಹಿಡಿತ ಸಾಧಿಸಲು ಗೂಗಲ್ನ ಪ್ರಭಾವ ಬೀರಲಿದೆ. ಅದಕ್ಕಾಗಿ ವ್ಯಾಪಕವಾದ ಎಐ ಅಳವಡಿಕೆಯ ಮೂಲಕ ವ್ಯಕ್ತಿಗಳು ಮತ್ತು ವ್ಯವಹಾರಗಳನ್ನು ಸಬಲೀಕರಣಗೊಳಿಸುವುದು ಹಾಗೂ ಶಿಕ್ಷಣ, ಕೃಷಿ, ಆರೋಗ್ಯ ಮುಂತಾದ ಕ್ಷೇತ್ರದಲ್ಲಿ ಎಐ ಪ್ರಾಬಲ್ಯ ಹೆಚ್ಚಿಸುವ ಗುರಿ ಹೊಂದಿದೆ ಎಂದು ಗೂಗಲ್ ಇಂಡಿಯಾ ಉಪಾಧ್ಯಕ್ಷೆ ಮತ್ತು ರಾಷ್ಟ್ರೀಯ ವ್ಯವಸ್ಥಾಪಕಿ ಪ್ರೀತಿ ಲೋಬಾನ ತಿಳಿಸಿದ್ದಾರೆ. ಇದರಿಂದ ಟೆಕ್ ದೈತ್ಯ ಗೂಗಲ್ ಭಾರತ ತಂತ್ರಜ್ಞಾನ ಅಭಿವೃದ್ಧಿಯಲ್ಲಿ ನಿರಂತರ ಸಹಕಾರ ನೀಡುವುದು ಖಚಿತವಾಗ್ತಾ ಇದೆ. ಈ ನೂತನ ಕ್ಯಾಂಪಸ್ನ ಮೂಲಕ ಭವಿಷ್ಯದಲ್ಲಿ ಎಐ ಮಾದರಿ ಬದಲಾವಣೆಗೆ ಗೂಗಲ್ ಸಜ್ಜಾಗ್ತಾ ಇದೆ. ಅಲ್ಲದೆ ಉದ್ಯೋಗ ನಗರಿ ಎಂಬ ಬೆಂಗಳೂರಿನ ಹೆಸರಿಗೆ ಅನಂತ ಮತ್ತಷ್ಟು ಪುಷ್ಟಿ ನೀಡಿದೆ. ಇದಾಗಿತ್ತು ಬೆಂಗಳೂರಿನಲ್ಲಿ ಗೂಗಲ್ ಸಂಸ್ಥೆಯ ಅನಂತ ಕ್ಯಾಂಪಸ್ನ ಕುರಿತು ವಿಶೇಷ ಮಾಹಿತಿ. ಇನ್ನಷ್ಟು ಇಂತಹ ವಿಚಾರಗಳೊಂದಿಗೆ ಮತ್ತೆ ನಿಮ್ಮ ಮುಂದೆ ಬರ್ತೇವೆ. ಇದು One Point Tv.